ಹಾಯ್, ಈ ಹಳ್ಳಿ ಹುಡುಗ ಮಾಡುವ ನಮಸ್ಕಾರಗಳು ನಾಡಿನ ಸಮಸ್ತ ಜನರಿಗೆ ಹಾಗೂ ನಮ್ಮ ರೈತ ಬಾಂಧವರಿಗೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಲಿ ಎಲ್ಲರಿಗೂ. ಏನಪ್ಪ ವಿಷಯ ಅಂತ ಅಂದರೆ, ಶ್ರೀ ಮರಳಿಗ ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನಾವು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಯಾವತ್ತಪ್ಪ ಅಂತ ಅಂದರೆ ನಾಳೆ ಬುಧವಾರ. ಬುಧವಾರ ಸಂಜೆ ಹೊರಟು ಬ- ಬುಧವಾರ ಸಂಜೆ ಬಿಟ್ಟು ಗುರುವಾರ ಸಂಜೆ ಮರಳಿಗ ಗ್ರಾಮಕ್ಕೆ ತಲುಪ್ತೀವಿ. ಶುಕ್ರವಾರ ದೇವಸ್ಥಾನ ಹತ್ರ ದೊಡ್ಡದಾಗಿ ಪೂಜೆ ಇದೆ. ತುಂಬ ಚೆನ್ನಾಗಿ ನಡೀತದೆ, ಅದ್ಧೂರಿಯಾಗಿ ನಡೀತದೆ. ಎಲ್ಲರೂ ಬಂದು ಭಾಗವಹಿಸಬೇಕು. ಯಾರು ಬರಬೇಕು ಅಂದ್ಕೊಂಡಿದ್ದೀರಾ ಪಾದಯಾತ್ರೆಗೆ, ಬುಧವಾರ ಸಂಜೆ ಬೇಗನೆ ಬಂದು ಟಿ ಚೆನ್ನಾಪುರದಲ್ಲಿ ಸೇರ್ಕೋಬೇಕು ಎಲ್ರೂ. ಯಾರು ಬರಬೇಕು ಅಂದ್ಕೊಂಡಿದ್ದೀರಾ ಕಮೆಂಟ್ ಮಾಡಿರಿ. ಯಾರು ನೋಡ್ತಾ ಇದ್ದರೆ ವಿಡಿಯೋನ, ಯಾರು ಬರಬೇಕು ಅಂದ್ಕೊಂಡಿರೋರಿಗೆ ವಿಡಿಯೋನ ಶೇರ್ ಮಾಡಿರಿ, ಹಿಂಗೆ ಸಪೋರ್ಟ್ ಮಾಡಿರಿ. Okay friends, bye.